ನಾನಿವತ್ತು ಮಜ್ಜಿಗೆ ಪಳದ್ಯ ಮಾಡ್ತೀನಿ, ಬೆಂಡೆಕಾಯಿದ್ದು ಮಜ್ಜಿಗೆ ಪಳದ್ಯ. ಅದಕ್ಕೆ ಜೀರಿಗೆ, ಸರಿ, ಕಡಲೆಬೇಳೆ, ಕೊತ್ತಂಬರಿ ಬೀಜ ಇಷ್ಟು ನೆನೆ ಹಾಕಿಟ್ಕೊಂಡಿದ್ದೆ. 2 ಸ್ಪೂನು ಕಡಲೆಬೇಳೆ, ಜೀರಿಗೆ ಒಂದೊಂದು ಸ್ಪೂನ್ ಹಾಕಿ, ಜೀರಿಗೆ ಕೊತ್ತಂಬರಿ ಬೀಜ. ಆಮೇಲೆ ಅದಕ್ಕೆ ಕೊಬ್ಬರಿ ಇಟ್ಕೊಂಡಿದ್ದೀನಿ. ಆಮೇಲೆ ಶುಂಠಿ, ಕೊತ್ತಂಬರಿ ಸೊಪ್ಪು, ಸರಿ ಮೆಣಸಿನ್ಕಾಯಿ, ನಾನು ಗಾಂಧಾರಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗೆಲ್ಲ ಹಾಕಿ ಆಮೇಲೆ ಒಂಚೂರು ಅರಿಶಿನ, ಇದಕ್ಕೆ ಹಾಕ್ತೀನಿ. ಸರಿ, ಇಷ್ಟು ಹಾಕಿ ರುಬ್ಕೊಳ್ಳೋದು. ಒಂದೊಂದೇ ಹಾಕಿ ರುಬ್ಕೋತೀನಿ. ಕೊಬ್ಬರಿ ಹಾಕಿದೆ, ಜೀರಿಗೆ, ಸರಿ ಕಡಲೆಬೇಳೆ, ಕೊತ್ತಂಬರಿ ಬೀಜ ಹಾಕಿದ್ದು ಹಾಕಿದೆ. ಆಮೇಲೆ ಇವಾಗ ಮೆಣಸಿನ್ಕಾಯಿ, ಅರಿಶಿನ, ಅದು ಗಾಂಧಾರಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂಥರ ಹಸಿ ಮೆಣಸಿನ್ಕಾಯಿ ಟೇಸ್ಟೇ ಕೊಡುತ್ತೆ, ಆದರೆ ಅಸಿಡಿಟಿ ಆಗೋದು. ಇಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ ಎಲ್ಲ ಹಾಕಿ ರುಬ್ಕೊಳ್ಳೋದು ಚೆನ್ನಾಗಿ. ಇವಾಗ ನುಣ್ಣಗಾಗಿದೆ. ರುಬ್ಬೋ ಇದೇ ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಘಮ್ ಅಂತಿದೆ. ಕೈಯಲ್ಲಿ ರುಬ್ಬೋದೇ ಒಂಥರ ಚೆಂದ, ಆ ರುಚಿನೂ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಈಗೇನು ಮಾಡ್ತೀನಿ, ಎಲ್ಲ ಒಂದಕ್ಕೆ ತೆಕ್ಕೋತೀನಿ. ಇದು ತೆಕ್ಕೋತೀನಿ. ಅದಕ್ಕೊಂಚೂರು ನೀರು ಹಾಕಿ, ನಮ್ಮ ಮನೇಲಿ ಸ್ವಲ್ಪ ಉಪಯೋಗಿಸ್ತೀವಿ ಅವಾಗವಾಗ, ಅದಕ್ಕೆ ಒರಳ್ಕಲ್ಲು.
ಸರಿ, ಇದನ್ನೆಲ್ಲ ಎತ್ಕೊಂಡು ಇವಾಗ ನೆಕ್ಸ್ಟು ನಾನು ಏನು ಮಾಡೋದು ಹೇಳ್ತೀನಿ ನೋಡಿ. ಇಷ್ಟು ಮಸಾಲೆ ಆಯಿತು. ಈಗ ಬೆಂಡೆಕಾಯಿನ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸಿದ್ದೀನಿ. ಒಂಚೂರು ಹುಣಸೆಹಣ್ಣು ರಸ ಹಾಕಿ ಚೆನ್ನಾಗಿ ಬಾಡಿಸ್ಬಿಟ್ಟು ಒಂಚೂರು ಹುಣಸೆಹಣ್ಣು ರಸ, ನೀರು ಎಲ್ಲ ಹಾಕಿ ಬೇಯಿಸ್ಕೊಂಡಿದ್ದೀನಿ, ಮೆತ್ತಗೆ ಬೇಯಿಸ್ಕೊಂಡಿದ್ದೀನಿ. ಇವಾಗ ಅದು ರುಬ್ಬಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋದು. ಇವಾಗ ಇದನ್ನು ಎಷ್ಟು ಬೇಕೋ ಅಷ್ಟು ನೀರು ಇದು ಎಲ್ಲ ಹದ ನೋಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬೆಂಡೆಕಾಯಿ ಜಾಸ್ತಿನೇ ಹಾಕಿದ್ದೀನಿ. ಹಾಕ್ಕೊಂಡು ಇದನ್ನು ಇದು ಇಷ್ಟು ನೀರು ಒಂದು ಕುದ್ರೆ ಇನ್ನೊಂಚೂರು ಗಟ್ಟಿ ಆಗುತ್ತೆ. ಆಮೇಲೆ ಮೊಸರು ಹಾಕೋದಿದೆ. ಸರಿ, ಇವಾಗ ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಒಂದು ಎರಡು ಎರಡು ಮೂರು ಸರ್ತಿ ಕುದೀಲಿ, ಅದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಕುದ್ದಾದಮೇಲೆ ಮೊಸರು ಇಟ್ಕೊಂಡಿದ್ದೀನಿ. ಆಮೇಲೆ ಕೊನೆಯಲ್ಲಿ ಮೊಸರು ಹಾಕ್ತೀನಿ. ಇವಾಗ ಇದು ಕುದೀಲಿ. ಇವಾಗ ಒಂದು ಸ್ವಲ್ಪ ಹೊತ್ತು ಕುದ್ದಾದಮೇಲೆ ಹೀಗೆ ಇದಿದೆ. ಇವಾಗ ನಾನು ಒಂದು ಲೋಟ ಮೊಸರು ಇಟ್ಕೊಂಡಿದ್ದೀನಿ. ಮೊಸರಂದರೆ ಅದನ್ನು ಚೆನ್ನಾಗಿ ಕಡ್ದಿದ್ದೀನಿ. ಮೊಸರು ಮೊಸರು ಹಾಗೆ ಹಾಕೋದು ಚೆನ್ನಾಗಿರಲ್ಲ, ಚೆನ್ನಾಗಿ ಕಡ್ದಿದ್ದೀನಿ. ಇವಾಗ ಅದು ಸ್ವಲ್ಪ ಹುಳಿ ಇರಬೇಕು ನಿಮಗೆ ಮಜ್ಜಿಗೆ ಪಳದ್ಯ ಇದು ಅಂದರೆ ಸ್ವಲ್ಪ ಹುಳಿ ಇರಬೇಕು. ಇವಾಗ ಇದು ಹಾಕಿಬಿಟ್ಟು ಒಂದು ಕುದಿ ಕುದಿಸ್ತೀನಿ, ಜಾಸ್ತಿ ಇಲ್ಲ, ಒಂದೇ ಒಂದು ಕುದಿ ಚೆನ್ನಾಗಿ ಒಂದು ಸರ್ತಿ ಕುದಿಸ್ಬಿಟ್ರೆ ನಿಮಗೆ ಚೆನ್ನಾಗಿರುತ್ತೆ. ಒಂದು ಕುದಿ ಕುದಿಬೇಕು ಇವಾಗ. ಈಗ ನೋಡಿ, ಒಂದು ಕುದಿ ಕುದೀತಾ. ಸರಿ, ನಾನು ಇವಾಗ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡಿ ಒಂದು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಹಾಕಿ ಮುಚ್ಚಿಟ್ಬಿಡ್ತೀನಿ ಒಂದೆರಡು ನಿಮಿಷ. ಇಲ್ಲಿ ಸಾರು ಕುದೀತಿದೆ ನೋಡಿ. ಸಾರಿ ಮಧ್ಯದಲ್ಲಿ ಸಾರು ಕುದ್ರೆ ನಿಮಗೆ ಹುಳಿ, ಉಪ್ಪು, ಖಾರ ಎಲ್ಲ ಸರಿ ಇದೆ ಅಂತ ಅರ್ಥ. ಅದು ತುಂಬ ರುಚಿಯಾಗಿರುತ್ತೆ ನೋಡಿ. ಮಧ್ಯೆ ಸೆಂಟ್ರಲ್ಲಲ್ಲಿ ನಿಮಗೆ ಕುದೀತಿದೆ ಚೆನ್ನಾಗಿ. ಈ ಥರ ಕುದ್ರೆ ನಿಮಗೆ ಸಾರು ತುಂಬ ಚೆನ್ನಾಗಿರುತ್ತೆ. ಸಾರು ಇಲ್ಲಿ ಸಾರು ರೆಡಿ ಆಯಿತು. ಈಗ ಇದು ಮಜ್ಜಿಗೆ ಪಳದ್ಯ ನೋಡಿ, ಫುಲ್ ರೆಡಿ ಆಯಿತು. ಇದು ಅನ್ನದ ಜೊತೆ ಚೆನ್ನಾಗಿರುತ್ತೆ. ನಿಮಗೆ ರಾಗಿ ಮುದ್ದೆಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಊಟ ಮಾಡೋಕ್ಕೆ ಎಲ್ಲ ಚೆನ್ನಾಗಿದೆ. ನಿಮಗೆ ಗಾಂಧಾರಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಿಮಗೆ ಆರಾಮಾಗಿ ಊಟ ಇದನ್ನು ತಿನ್ಬೋದು. ಹಸಿ ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಕೆಲವ್ರಿಗೆ ಅಸಿಡಿಟಿ ಆಗ್ಬಿಡುತ್ತೆ. ಅದೇ ಗಾಂಧಾರಿ ಮೆಣಸಿನ್ಕಾಯಿ ನಿಮ್ಗೆ ಅಸಿಡಿಟಿ ಆಗೋದಿಲ್ಲ. ಅದು ಖಾರನೂ ಕೊಡುತ್ತೆ. ಹಸಿ ಮೆಣಸಿನ್ಕಾಯಿ ಖಾರನೇ ಕೊಡುತ್ತೆ, ಆದರೆ ಇದಾಗಲ್ಲ, ಅಸಿಡಿಟಿ ಆಗಲ್ಲ. ಸರಿ, ಇದು ಮಜ್ಜಿಗೆ ಪಳದ್ಯ, ಬೆಂಡೆಕಾಯಿ ಮಜ್ಜಿಗೆ ಪಳದ್ಯ ರೆಡಿ ನೋಡಿ. ಮಾಡಿ ಹೇಳಿ. ಇವಾಗ ನಾನು ಇದರಲ್ಲಿ ನಿಮ್ಗೆ ನೆನಪಿರಬೇಕು, ನಾನು ರುಬ್ಬೋವಾಗ ಏನೇನು ಹಾಕಿದ್ದೆ, ಜೀರಿಗೆ, ನೆನೆ ಇಡೋದಕ್ಕೆ ಜೀರಿಗೆ, ಕೊತ್ತಂಬರಿ ಬೀಜ, ಕಡಲೆಬೇಳೆ ಎಲ್ಲ ನೆನೆ ಇಟ್ಟಿದ್ದೆ. ಅದ್ರ ಜೊತೆ ನಾನು ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂಚೂರು ಕರಿಬೇವು ಎಲ್ಲ, ಕೊಬ್ಬರಿ ಎಲ್ಲ, ಅರಿಶಿನ ಹಾಕಿ ರುಬ್ಬಿದೆ. ಇಲ್ಲಿ ಇದನ್ನು ಬೆಂಡೆಕಾಯಿನ ಹೆಚ್ಚಿಬಿಟ್ಟು ಅದನ್ನು ಒಗ್ಗರಣೆಯಲ್ಲಿ ಹುರಿದು ಅದಕ್ಕೊಂಚೂರು ಹುಣಸೆಹಣ್ಣು ರಸ ಹಾಕಿ ಚೆನ್ನಾಗಿ ನೀರು ಹಾಕಿ ಬೇಯಿಸಿದೆ. ನಮ್ಮ ಮನೇಲಿ ವಯಸ್ಸಾದವ್ರು ಇರೋದ್ರಿಂದ ನಾನು ಚೆನ್ನಾಗಿ ಬೇಯಿಸ್ತೀನಿ, ಆವಾಗ ಅದು ಅಂಟಂಟು ಬರೋದಿಲ್ಲ. ಸರಿ, ಅದಾದಮೇಲೆ ರುಬ್ಬಿರೋದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ದೆ. ಬೆಂಡೆಕಾಯಿಗೆ ಬೇಯಿಸಿದ್ನಲ್ಲ, ಅದನ್ನು ಚೆನ್ನಾಗಿ ಅದಕ್ಕೆ ಹಾಕಿ ಚೆನ್ನಾಗಿ ರುಬ್ಬಿರೋದನ್ನು ಹಾಕಿ ಬೇಯಿಸಿ ಕೊನೆಯಲ್ಲಿ ಒಂದು ಲೋಟ ಮೊಸರು ಹಾಕಿದೆ. ಅಂದರೆ ಕಡ್ದಿದ್ದ ಮಜ್ಜಿಗೆ, ಗಟ್ಟಿ ಮಜ್ಜಿಗೆ ಅಂತ ಹೇಳ್ಬೋದು. ಹಾಕಿ ಒಂದು ಕುದಿ ಕುದಿಸ್ದೆ. ಜಾಸ್ತಿ ಕುದಿಸ್ಬಾರ್ದು ಮಜ್ಜಿಗೆ ಹಾಕಿದ್ಮೇಲೆ. ಕುದಿಸಾದ್ಮೇಲೆ ನಿಮಗೆ ಕೊನೆಯಲ್ಲಿ ಒಂಚೂರು ಒಗ್ಗರಣೆ ಹಾಕಿದೆ. ಸರಿ, ಬೆಂಡೆಕಾಯಿ ಮಜ್ಜಿಗೆ ಪಳದ್ಯ, ಮಜ್ಜಿಗೆ ಹುಳಿ ಏನು ಬೇಕಾದರೂ ಅನ್ಬೋದು, ಅದು ರೆಡಿ ಆಯಿತು. ಇವಾಗ ಇಲ್ಲಿ ಸಾರು ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ. ಹಾಕಿ ರೆಡಿ, ಸಾರು ರೆಡಿ, ಮಜ್ಜಿಗೆ ಪಳದ್ಯ ರೆಡಿ, ಅನ್ನ ರೆಡಿ, ಊಟಕ್ಕೆ ಎಲ್ಲ ರೆಡಿ ಆಯಿತು. ಮಜ್ಜಿಗೆ ಪಳದ್ಯ ಮಾಡಿ ನನಗೆ ತಿಳಿಸಿ, ಓಕೆನಾ?